Omshanti. ಇಂದಿನ ಪರಮಾತ್ಮ ತಂದೆಯ ಮಹಾವಾಕ್ಯ ಮುರುಳಿ ದಿನಾಂಕ 3-1-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪರಮಾತ್ಮ ತಂದೆ ಹೆಸರನ್ನು ಪ್ರಸಿದ್ಧಗೊಳಿಸಬೇಕು. ಸಂಪೂರ್ಣ ಪವಿತ್ರರಾದಾಗ ಪರಮಾತ್ಮ ತಂದೆ ಹೆಸರು ಪ್ರಸಿದ್ಧ ಆಗುತ್ತದೆ. ಈಗ ನೀವು ಸಂಪೂರ್ಣ ಮಧುರರಾಗಬೇಕು. ಇಂದಿನ ಪ್ರಶ್ನೆ ಆಗಿದೆ, ಸಂಗಮ ಯುಗದಲ್ಲಿ ಮಕ್ಕಳಾದ ನಿಮಗೆ ಯಾವ ಒಂದು ಚಿಂತೆ ಇದೆ? ಸತ್ಯಯುಗದಲ್ಲಿ ನಿಮಗೆ ಆ ಚಿಂತೆ ಇರುವುದಿಲ್ಲ. ಉತ್ತರ, ಸಂಗಮ ಯುಗದಲ್ಲಿ ನಿಮಗೆ ಪಾವನ ಆಗುವಂತಹ ಚಿಂತೆ ಇದೆ. ಪರಮಾತ್ಮ ತಂದೆ ಉಳಿದ ಎಲ್ಲಾ ಮಾತಿನ ಚಿಂತೆಯಿಂದ ನಿಮ್ಮನ್ನು ಮುಕ್ತ ಮಾಡಿ ಉಳಿದ ಎಲ್ಲಾ ಮಾತಿನಲ್ಲೂ ನಿಮ್ಮನ್ನು ನಿಶ್ಚಿಂತರನ್ನಾಗಿ ಮಾಡಿದ್ದಾರೆ. ನೀವೀಗ ಈ ಹಳೆಯ ಶರೀರವನ್ನು ಖುಷಿ ಖುಷಿಯಿಂದ ತ್ಯಾಗ ಮಾಡುವಂತಹ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ನಾವೀಗ ಈ ಹಳೆಯ ಶರೀರ ಅನ್ನುವ ಹಳೆಯ ವಸ್ತ್ರವನ್ನು ಬಿಟ್ಟು ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಪ್ರತಿಯೊಂದು ಮಗುವು ತನ್ನ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಾನು ಎಷ್ಟು ಖುಷಿಯಲ್ಲಿ ಇದ್ದೇನೆ, ನಾನು ಎಷ್ಟು ಖುಷಿಯಲ್ಲಿ ಇದ್ದೇನೆ, ನನಗೆ ಎಷ್ಟು ಖುಷಿ ಇರುತ್ತದೆ ಮತ್ತು ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ಪ್ರತಿಯೊಬ್ಬರು ತಮ್ಮ ಮನಸ್ಸನ್ನು ತಾವೇ ಕೇಳಿಕೊಳ್ಳಬೇಕು. Omshanti. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ ಮತ್ತು ಜ್ಞಾನವನ್ನು ತಿಳಿಸುತ್ತಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮತ್ತು ನೀವೀಗ ಸರ್ವ ಗುಣಗಳಿಂದ ಸಂಪನ್ನಾಗಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ ಅನ್ನುವ ಶಿಕ್ಷಣವನ್ನು ಪರಮಾತ್ಮ ತಂದೆ ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವೀಗ ಸತೋ ಪ್ರಧಾನರಾಗುತ್ತೀರಾ. ನಿಮಗೆ ಗೊತ್ತಿದೆ, ಈ ಸಮಯದಲ್ಲಿ ಈ ಸೃಷ್ಟಿ ತಮೋ ಪ್ರಧಾನ ಆಗಿದೆ. ಮೊದಲು ಸೃಷ್ಟಿ ಸತೋ ಪ್ರಧಾನ ಆಗಿತ್ತು. 5000 ವರ್ಷದ ನಂತರ ಈ ಜಗತ್ತು ಈಗ ತಮೋ ಪ್ರಧಾನ ಆಗಿದೆ. ಇದು ಹಳೆಯ ಜಗತ್ತಾಗಿದೆ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಹೇಳುತ್ತಿದ್ದಾರೆ, ನೀವೆಲ್ಲರೂ ಈ ಹಳೆಯ ಜಗತ್ತಿನಲ್ಲಿ ತಮೋ ಪ್ರಧಾನರಾಗಿದ್ದೀರಾ. ಮೊದಲು ಇದೇ ಭಾರತ ದೇಶ ಹೊಸ ಜಗತ್ತಾಗಿತ್ತು. ಮೊದಲು ನೀವೆಲ್ಲರೂ ಶಾಂತಿಧಾಮದ ನಿವಾಸಿಗಳಾಗಿದ್ದೀರಿ ಅಥವಾ ಹೊಸ ಜಗತ್ತಿನ ನಿವಾಸಿಗಳಾಗಿದ್ದೀರಿ. ಪರಮಾತ್ಮ ತಂದೆ ಆತ್ಮರಿಗೆ ಕುಳಿತು ಜ್ಞಾನವನ್ನು ತಿಳಿಸುತ್ತಾರೆ. ಹೇ ಆತ್ಮಿಕ ಮಕ್ಕಳೇ, ನೀವೀಗ ಅವಶ್ಯವಾಗಿ ಸತೋ ಪ್ರಧಾನ ಆಗಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಅವಶ್ಯವಾಗಿ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ತಂದೆಯಾದ ನನ್ನನ್ನು ನೀವು ಅವಶ್ಯವಾಗಿ ನೆನಪು ಮಾಡಬೇಕು.
ಲೌಕಿಕ ಮಕ್ಕಳು ಕೂಡ ಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ. ಯಾರು ಎಷ್ಟು ದೊಡ್ಡವರಾಗುತ್ತಾ ಹೋಗುತ್ತಾರೋ ಅಷ್ಟು ಲೌಕಿಕ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲು ಅಧಿಕಾರಿಗಳಾಗುತ್ತಾ ಹೋಗುತ್ತಾರೆ. ಲೌಕಿಕ ಮಕ್ಕಳು ಎಷ್ಟು ದೊಡ್ಡವರಾಗುತ್ತಾ ಹೋಗುತ್ತಾರೋ ಅಷ್ಟು ಲೌಕಿಕ ತಂದೆಯ ಆಸ್ತಿಗೆ ಅಧಿಕಾರಿಗಳಾಗುತ್ತಾ ಹೋಗುತ್ತಾರೆ. ನೀವೀಗ ಬೇಹದ್ದಿನ ತಂದೆಯ ಬೇಹದ್ದಿನ ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆಯ ಮೂಲಕ ನೀವೀಗ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಈಗ ಇಲ್ಲಿ ನೀವು ಭಕ್ತಿಯನ್ನು ಮಾಡುವ ಅವಶ್ಯಕತೆ ಇಲ್ಲ. ಈಗ ಇದು ವಿಶ್ವವಿದ್ಯಾಲಯ ಆಗಿದೆ ಅನ್ನುವುದು ಮಕ್ಕಳಿಗೆ ಅರ್ಥ ಆಗಿದೆ. ಎಲ್ಲ ಮನುಷ್ಯರು ಇಲ್ಲಿ ಶಿಕ್ಷಣವನ್ನು ಕಲಿಯಲೇಬೇಕು. ನೀವೀಗ ಬೇಹದ್ದಿನ ಬುದ್ಧಿಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಈಗ ಈ ಹಳೆಯ ಜಗತ್ತು ಪರಿವರ್ತನೆ ಆಗಲೇಬೇಕು. ಅಂದ ಮೇಲೆ ಈಗ ಯಾರೆಲ್ಲ ತಮೋ ಪ್ರಧಾನ ಆಗಿದ್ದಾರೋ ಅವರೆಲ್ಲರೂ ಸತೋ ಪ್ರಧಾನ ಆಗುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಈ ಸಮಯದಲ್ಲಿ ನಾವು ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಸುಖದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಈಗ ನಾವು ಒಬ್ಬ ಆತ್ಮಿಕ ತಂದೆಯ ಮತದಂತೆ ನಡೆಯಬೇಕು. ಈ ಆತ್ಮಿಕ ನೆನಪು ಆತ್ಮವನ್ನು ಸತೋ ಪ್ರಧಾನ ಮಾಡುತ್ತದೆ. ಈ ಆತ್ಮಿಕ ನೆನಪಿನ ಮೂಲಕ ನಿಮ್ಮ ಆತ್ಮ ಸತೋ ಪ್ರಧಾನ ಆಗುತ್ತದೆ. ಅಥವಾ ಈ ಆತ್ಮಿಕ ನೆನಪಿನ ಯಾತ್ರೆಯ ಮೂಲಕ ಆತ್ಮರಾದ ನೀವು ಸತೋ ಪ್ರಧಾನ ಆಗುತ್ತೀರಾ. ನಂತರ ನೀವು ಸತೋ ಪ್ರಧಾನ ಜಗತ್ತಿಗೆ ಹೋಗಬೇಕು. ನಾವೀಗ ಬ್ರಾಹ್ಮಣರಾಗಿದ್ದೇವೆ ಅನ್ನುವ ಮಾತು ನಿಮಗೆ ಅರ್ಥ ಆಗಿದೆ. ನಾವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆಯ ಮೂಲಕ ನಾವೀಗ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಶಿಕ್ಷಣವನ್ನು ಕಲಿಯುವುದಕ್ಕೆ ಜ್ಞಾನ ಎಂದು ಕರೆಯಲಾಗುತ್ತದೆ. ಭಕ್ತಿಯೇ ಬೇರೆಯಾಗಿದೆ. ಬ್ರಾಹ್ಮಣರಾದ ನೀವು ಯಾವ ಜ್ಞಾನದ ಮಾತನ್ನು ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರೋ ಆ ಜ್ಞಾನದ ಬಗ್ಗೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ಟೀಚರ್ ಆಗಿ ಹೇಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಅನೇಕ ಟಾಪಿಕ್ನ ಬಗ್ಗೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ನಂಬರ್ 1 ಮಾತು ಅಂದರೆ ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪರಮಾತ್ಮ ತಂದೆ ಹೆಸರನ್ನು ಪ್ರಸಿದ್ಧಗೊಳಿಸಬೇಕು, ಸಂಪೂರ್ಣ ಪವಿತ್ರರಾಗಬೇಕು, ಸಂಪೂರ್ಣ ಮಧುರರಾಗಬೇಕು. ಇದು ಈಶ್ವರೀಯ ವಿದ್ಯೆಯಾಗಿದೆ. ಭಗವಂತ ತಂದೆ ಕುಳಿತು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಇದು ಒಂದು ಸೆಕೆಂಡ್ನ ಮಾತಾಗಿದೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತೇವೆ. ನಾವು ಶಾಂತಿಧಾಮದಿಂದ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತೇವೆ. ನಾವು ಇಲ್ಲಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಿರುತ್ತೇವೆ. ನಂಬರ್ ವಾರಾಗಿ 84 ಜನ್ಮವನ್ನು ಪಡೆದುಕೊಂಡು ನಾವು ಪಾತ್ರವನ್ನು ಅಭಿನಯ ಮಾಡಿ ನಮ್ಮ ಪಾತ್ರವನ್ನು ಪೂರ್ಣಗೊಳಿಸಿದ್ದೇವೆ.
ಈ ಶಿಕ್ಷಣವನ್ನು ನಾವೀಗ ಅರ್ಥ ಮಾಡಿಕೊಳ್ಳಬೇಕು ಮತ್ತು ನಮ್ಮ ಪಾತ್ರದ ಬಗ್ಗೆ ನಾವೀಗ ಅರ್ಥ ಮಾಡಿಕೊಳ್ಳಬೇಕು. ನಾಟಕದ ರಹಸ್ಯ ನಮ್ಮ ಬುದ್ಧಿಯಲ್ಲಿ ಇದೆ. ನಮಗೆ ಗೊತ್ತಿದೆ ಇದು ನಮ್ಮ ಅಂತಿಮ ಜನ್ಮ ಆಗಿದೆ. ಈ ಅಂತಿಮ ಜನ್ಮದಲ್ಲಿ ನಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ಯಾವಾಗ 84 ಜನ್ಮದ ಚಕ್ರ ಪೂರ್ಣ ಆಗುತ್ತದೆಯೋ ಆಗ ಈ ಹಳೆಯ ಜಗತ್ತು ಪರಿವರ್ತನೆ ಆಗುತ್ತದೆ. ಯಾವಾಗ ನಮ್ಮೆಲ್ಲರ 84 ಜನ್ಮದ ಚಕ್ರ ಪೂರ್ಣ ಆಗುತ್ತದೆಯೋ ಆಗ ಪರಮಾತ್ಮ ತಂದೆ ಈ ಹಳೆಯ ಜಗತ್ತನ್ನು ಪರಿವರ್ತನೆ ಮಾಡುತ್ತಾರೆ. ಈ ಬೇಹದ್ದಿನ ನಾಟಕದ ಬಗ್ಗೆ ಈಗ ನಿಮಗೆ ಗೊತ್ತಿದೆ. 84 ಜನ್ಮದ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಈ ಶಿಕ್ಷಣದ ಬಗ್ಗೆ ಈಗ ನಿಮಗೆ ಗೊತ್ತಿದೆ. 84 ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ನೀವೆಲ್ಲರೂ ಈಗ ಅಂತಿಮ ಸಮಯಕ್ಕೆ ಬಂದು ತಲುಪಿದ್ದೀರಾ. ಈಗ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನಂತರ ನೀವು ಹೊಸ ಜಗತ್ತಿಗೆ ಹೋಗುತ್ತೀರಾ. ಹೊಸ ಹೊಸ ಮಕ್ಕಳು ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಅಂದ ಮೇಲೆ ಅವರ ಬುದ್ಧಿಯಲ್ಲಿ ಪರಮಾತ್ಮ ತಂದೆಯ ಬಗ್ಗೆ ಸ್ವಲ್ಪ ನಿಶ್ಚಯ ಧಾರಣೆ ಆಗಿರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೆಲವರು ಈ ಶಿಕ್ಷಣವನ್ನು ಕಲಿಯಲು ಪ್ರಾರಂಭ ಮಾಡುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಇದೆ, ನಾನೀಗ ಸತೋ ಪ್ರಧಾನ ಆಗುತ್ತಿದ್ದೇನೆ, ನಾನೀಗ ಪವಿತ್ರ ಆತ್ಮ ಆಗುತ್ತಿದ್ದೇನೆ, ನಾನೀಗ ಪವಿತ್ರ ಆಗುತ್ತಾ ಆಗುತ್ತಾ ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳುತ್ತೇನೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು ಎಷ್ಟು ಜಾಸ್ತಿ ಸಮಯ ತಂದೆಯಾದ ನನ್ನನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಆತ್ಮ ಪವಿತ್ರ ಆಗುತ್ತಾ ಹೋಗುತ್ತದೆ. ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ನಾಟಕದ ಜ್ಞಾನ ಧಾರಣೆಯಾಗಿದೆ. ಈಗ ನಿಮಗೆ ಗೊತ್ತಿದೆ, ಈ ಜಗತ್ತಿನ ಎಲ್ಲಾ ವಸ್ತುವನ್ನು ನಾವೀಗ ತ್ಯಾಗ ಮಾಡಿ ಪರಮಾತ್ಮ ತಂದೆಯ ಬಳಿ ಬಂದಿದ್ದೇವೆ. ನೀವು ಈ ಕಣ್ಣಿನಿಂದ ಈ ಜಗತ್ತನ್ನು ನೋಡಿದರೂ ಕೂಡ ನೋಡದಂತೆ ಇರುತ್ತೀರಾ. ಏಕೆಂದರೆ ಈ ಜಗತ್ತೇ ಈಗ ಸಮಾಪ್ತಿಯಾಗುತ್ತದೆ. ಜಗತ್ತಿನಲ್ಲಿರುವ ಎಲ್ಲಾ ವಸ್ತುಗಳು ಸಮಾಪ್ತಿಯಾಗುತ್ತದೆ. ಈಗ ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಬೇಹದ್ದಿನ ನಾಟಕದ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ನೀವೀಗ ಸಂಪೂರ್ಣ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮನ್ನು ತಮೋ ಪ್ರಧಾನರಿಂದ ಸತೋ ಪ್ರಧಾನರನ್ನಾಗಿ ಮಾಡಲು ಪರಮಾತ್ಮ ತಂದೆ ಬಂದಿದ್ದಾರೆ. ಹೇಗೆ ಲೌಕಿಕ ಜಗತ್ತಿನಲ್ಲಿ 12 ತಿಂಗಳ ನಂತರ ಪರೀಕ್ಷೆ ನಡೆಯುತ್ತದೆ, ಅದೇ ರೀತಿ ಇದು ನಿಮ್ಮ ನೆನಪಿನ ಯಾತ್ರೆಯಾಗಿದೆ. ಈಗ ಇನ್ನು ನಿಮ್ಮ ನೆನಪಿನ ಯಾತ್ರೆ ಪೂರ್ಣ ಆಗಿಲ್ಲ. ಈಗ ನಿಮಗೆ ಅನೇಕ ಮಾತು ನೆನಪಿಗೆ ಬರುತ್ತಿರುತ್ತದೆ. ನಂತರ ಯಾವಾಗ ಜ್ಞಾನ ಬುದ್ಧಿಯಲ್ಲಿ ಪಕ್ಕಾ ರೂಪದಲ್ಲಿ ಧಾರಣೆ ಆಗುತ್ತದೆಯೋ ಆಗ ಬೇರೆ ಯಾವ ಮಾತಿನ ನೆನಪು ನಿಮಗೆ ಬರುವುದಿಲ್ಲ. ಆತ್ಮನಾದ ನಾನು ಅಶರೀರಿಯಾಗಿ ಈ ಜಗತ್ತಿಗೆ ಬಂದಿದ್ದೆ, ಈಗ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಮಾತಿನ ಸ್ಮೃತಿ ಮಾತ್ರ ಆಗ ನಿಮಗೆ ಇರುತ್ತದೆ. ಈ ಸಂಪೂರ್ಣ ಸೃಷ್ಟಿಯಲ್ಲಿರುವ ಎಲ್ಲಾ ಮನುಷ್ಯರ ಪಾತ್ರವನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಮನುಷ್ಯರ ಸಂಖ್ಯೆ ಇನ್ನೂ ಬಹಳಷ್ಟು ಜಾಸ್ತಿ ಆಗುತ್ತಾ ಹೋಗುತ್ತದೆ.
ಇನ್ನು ಕೋಟ್ಯಾಂತರ ಜನ ಈ ಸೃಷ್ಟಿಗೆ ಬರುತ್ತಾರೆ. ಇನ್ನು ಕೋಟ್ಯಾಂತರ ಸಂಖ್ಯೆಯಲ್ಲಿ ಮನುಷ್ಯರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಸತ್ಯಯುಗದಲ್ಲಿ ನಾವು ಬಹಳ ಕಡಿಮೆ ಜನ ಇದ್ದೆವು. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಮನುಷ್ಯರ ಸಂಖ್ಯೆ ಬಹಳಷ್ಟು ವೃದ್ಧಿಯಾಗಿದೆ. ಅನೇಕ ಧರ್ಮಗಳು, ಅನೇಕ ಮಠಪಂಥಗಳು, ಅನೇಕ ರಂಬೆ ಕೊಂಬೆಗಳು ವೃದ್ಧಿಯಾಗುತ್ತಾ ವೃದ್ಧಿಯಾಗುತ್ತಾ ಈ ವೃಕ್ಷ ಬಹಳಷ್ಟು ದೊಡ್ಡದಾಗಿ ಬಿಟ್ಟಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಈಗ ಪ್ರಾಯಲೋಪ ಆಗಿದೆ. ನಾವೇ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೆವು, ನಾವೇ ಸತೋ ಪ್ರಧಾನ ಆಗಿದ್ದೆವು. ಈಗ ನಮ್ಮ ಅದೇ ದೇವತಾ ಧರ್ಮ ತಮೋ ಪ್ರಧಾನ ಆಗಿದೆ. ನಾವೀಗ ಪುನಃ ಸತೋ ಪ್ರಧಾನ ಆಗಬೇಕು. ಸತೋ ಪ್ರಧಾನ ಆಗುವುದಕ್ಕೋಸ್ಕರ ನಾವೀಗ ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಎಷ್ಟು ಜಾಸ್ತಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತೀರೋ ಮತ್ತು ಎಷ್ಟು ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತೀರೋ ಅಷ್ಟು ಅನೇಕರ ಕಲ್ಯಾಣ ಆಗುತ್ತದೆ. ನೀವೀಗ ಬಹಳ ಪ್ರೀತಿಯಿಂದ ಜ್ಞಾನವನ್ನು ತಿಳಿಸಬೇಕು. ಏರೋಪ್ಲೇನ್ನ ಮೂಲಕ ಪಾಂಪ್ಲೆಂಟ್ ಅನ್ನು ಹಾರಿಸಬೇಕು. ಜನ್ಮ ಜನ್ಮಾಂತರದಿಂದ ನೀವು ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೀರಾ ಅನ್ನುವುದನ್ನು ಪಾಂಪ್ಲೆಂಟ್ನಲ್ಲಿ ಪ್ರಿಂಟ್ ಮಾಡಿಸಬೇಕು. ಗೀತೆಯನ್ನು ಓದುವುದು ಕೂಡ ಭಕ್ತಿಯಾಗಿದೆ. ಭಗವದ್ಗೀತೆಯನ್ನು ಓದಿದ ತಕ್ಷಣ ನಾವು ಮನುಷ್ಯರಿಂದ ದೇವತೆ ಆಗಲು ಸಾಧ್ಯ ಇಲ್ಲ. ನಾಟಕದ ಅನುಸಾರ ಯಾವಾಗ ಪರಮಾತ್ಮ ತಂದೆ ಬರುತ್ತಾರೋ ಆಗ ಸತೋ ಪ್ರಧಾನ ಆಗುವಂತಹ ಯುಕ್ತಿಯನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಂತರ ನಮಗೆ ಸತೋ ಪ್ರಧಾನ ಪದವಿ ಪ್ರಾಪ್ತಿಯಾಗುತ್ತದೆ. ನಿಮಗೆ ಗೊತ್ತಿದೆ, ಈ ಶಿಕ್ಷಣದ ಮೂಲಕ ನಾವು ಈ ರೀತಿ ದೇವತೆ ಆಗುತ್ತೇವೆ. ಇದು ಈಶ್ವರನ ಪಾಠಶಾಲೆಯಾಗಿದೆ. ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸಿ ನಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡುತ್ತಾರೆ. ನಾವೇ ಸತೋ ಪ್ರಧಾನ ಆತ್ಮರಾಗಿದ್ದೆವು. ನಾವು ಸತೋ ಪ್ರಧಾನ ಆಗಿದ್ದಾಗ ಭಾರತ ದೇಶ ಸ್ವರ್ಗ ಆಗಿತ್ತು. ಈಗ ತಮೋ ಪ್ರಧಾನ ಆಗಿದ್ದೇವೆ ಅಂದ ಮೇಲೆ ಜಗತ್ತು ನರಕ ಆಗಿದೆ. ಪುನಃ ಈ ನಾಟಕ ಚಕ್ರ ತಿರುಗಲೇಬೇಕು. ಪರಮಾತ್ಮ ತಂದೆ ಬಂದು ಮನುಷ್ಯರಿಂದ ನಮ್ಮನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ವಿಶ್ವಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ನಮ್ಮ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಿದ್ದಾರೆ. ಈಗ ಒಬ್ಬ ತಂದೆಯನ್ನು ನಾವು ನೆನಪು ಮಾಡಬೇಕು ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಾವೀಗ ಜಗಳವನ್ನು ಆಡಬಾರದು, ಹೊಡೆದಾಡಬಾರದು. ದೇವತೆಗಳು ಎಂದೂ ಜಗಳವನ್ನು ಮಾಡುವುದಿಲ್ಲ, ದೇವತೆಗಳು ಎಂದೂ ಹೊಡೆದಾಡುವುದಿಲ್ಲ. ನೀವೀಗ ದೇವತೆಗಳಾಗಬೇಕು. ನೀವೇ ಸರ್ವಗುಣ ಸಂಪನ್ನರಾಗಿದ್ದೀರಿ. ಈಗ ಪುನಃ ಶ್ರೀಮತದಂತೆ ನಡೆದು ಸರ್ವಗುಣ ಸಂಪನ್ನರಾಗಬೇಕು. ನಾನು ಎಷ್ಟು ಖುಷಿಯಲ್ಲಿ ಇದ್ದೇನೆ ಎಂದು ನೀವು ಸ್ವಯಂವನ್ನು ಕೇಳಿಕೊಳ್ಳಬೇಕು. ನನಗೆ ಸ್ವಯಂನ ಬಗ್ಗೆ ಎಷ್ಟು ನಿಶ್ಚಯ ಇದೆ ಎಂದು ನೀವು ಸ್ವಯಂವನ್ನು ಕೇಳಿಕೊಳ್ಳಬೇಕು. ಇಡೀ ದಿನ ನಾವು ಒಬ್ಬ ತಂದೆಯ ಸ್ಮೃತಿಯಲ್ಲೇ ಇರಬೇಕು. ಇಡೀ ದಿನ ಒಬ್ಬ ಪರಮಾತ್ಮ ತಂದೆಯನ್ನೇ ನಾವು ನೆನಪು ಮಾಡಬೇಕು. ಆದರೆ ಮಾಯೆ ಪರಮಾತ್ಮ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ಜೊತೆಗೆ ನಾವೆಲ್ಲರೂ ಇಡೀ ವಿಶ್ವದ ಸೇವಕರಾಗಿದ್ದೇವೆ. ಮೊದಲು ನಾವು ಹದ್ದಿನ ಲೌಕಿಕ ಶಿಕ್ಷಣವನ್ನು ಕಲಿಯುತ್ತಿದ್ದೆವು. ಈಗ ನಾವು ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ.
ಬೇಹದ್ದಿನ ತಂದೆ ನಮಗೆ ಬೇಹದ್ದಿನ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇದು ಹಳೆಯ ಶರೀರ ಆಗಿದೆ. ಸಮಯ ಬಂದಾಗ ಈ ಹಳೆಯ ಶರೀರದ ಸಮಾಪ್ತಿಯಾಗುತ್ತದೆ. ಹಳೆಯ ಶರೀರ ತನ್ನಷ್ಟಕ್ಕೆ ತಾನೇ ಸಮಾಪ್ತಿಯಾಗಬಾರದು, ಅಂದರೆ ತನ್ನಷ್ಟಕ್ಕೆ ತಾನೇ ನಮಗೆ ಮೃತ್ಯು ಬರಬಾರದು. ನಾವು ಖುಷಿ ಖುಷಿಯಿಂದ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಬೇಕು. ನಾವೀಗ ಈ ಚೀಚಿ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಪಾವನ ಜಗತ್ತಿಗೆ ಹೋಗುತ್ತೇವೆ. ಅಂದ ಮೇಲೆ ಖುಷಿಯಿಂದ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ನಾವೀಗ ಪಾವನ ಜಗತ್ತಿಗೆ ಹೋಗುತ್ತೇವೆ. ಹೇಗೆ ಯಾವುದಾದರೂ ದೊಡ್ಡ ವಿಶೇಷ ದಿನ ಬಂದಾಗ ಎಲ್ಲರೂ ಖುಷಿಯಿಂದ ಹೊಸ ವಸ್ತ್ರವನ್ನು ಧರಿಸಿಕೊಳ್ಳುತ್ತಾರೆ. ನಿಮಗೆ ಗೊತ್ತಿದೆ, ನಾವೀಗ ಹೊಸ ಜಗತ್ತಿಗೆ ಹೋಗುತ್ತೇವೆ. ಹೊಸ ಜಗತ್ತಿನಲ್ಲಿ ನಮಗೆ ಹೊಸ ಶರೀರ ಪ್ರಾಪ್ತಿಯಾಗುತ್ತದೆ. ನಾವೀಗ ಪಾವನ ಆಗಬೇಕು ಅನ್ನುವ ಒಂದೇ ಮಾತಿನ ಚಿಂತೆ ನಮಗೆ ಇದೆ ಮತ್ತು ಉಳಿದ ಎಲ್ಲಾ ಮಾತಿನ ಚಿಂತೆಯಿಂದ ನಾವೀಗ ಮುಕ್ತ ಆಗಿದ್ದೇವೆ. ಈಗ ಎಲ್ಲವೂ ಸಮಾಪ್ತಿಯಾಗುತ್ತದೆ ಅಂದ ಮೇಲೆ ನಾನೇಕೆ ಚಿಂತೆಯನ್ನು ಮಾಡಬೇಕು? ಅರ್ಧ ಕಲ್ಪ ನಾವು ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೇವೆ. ಭಕ್ತಿ ಮಾರ್ಗದಲ್ಲಿ ಅರ್ಧ ಕಲ್ಪದವರೆಗೂ ನಾವು ಚಿಂತೆಯನ್ನು ಮಾಡುತ್ತಿದ್ದೆವು. ನಂತರ ಅರ್ಧ ಕಲ್ಪದವರೆಗೂ ಜ್ಞಾನ ಮಾರ್ಗದಲ್ಲಿ ನಮ್ಮ ಜೀವನದಲ್ಲಿ ಯಾವ ಚಿಂತೆಯೂ ಇರುವುದಿಲ್ಲ. ಈಗ ಸಮಯ ಬಹಳ ಕಡಿಮೆ ಇದೆ. ಪಾವನ ಆಗುವಂತಹ ಒಂದೇ ಮಾತಿನ ಚಿಂತೆ ಈಗ ನಿಮಗೆ ಸ್ವಲ್ಪ ಇದೆ. ಈ ಒಂದು ಚಿಂತೆಯನ್ನು ಬಿಟ್ಟು ನಿಮಗೆ ಬೇರೆ ಯಾವ ಚಿಂತೆಯೂ ಇಲ್ಲ. ನಾನು ಪಾವನ ಆಗಬೇಕು ಅನ್ನುವ ಒಂದು ಚಿಂತೆಯನ್ನು ಬಿಟ್ಟು ನಿಮಗೆ ಬೇರೆ ಯಾವ ಚಿಂತೆಯೂ ಇಲ್ಲ. ಇದು ಸುಖ ದುಃಖದ ಆಟ ಆಗಿದೆ. ಸತ್ಯುಗದಲ್ಲಿ ಸುಖ ಇತ್ತು, ಕಲಿಯುಗದಲ್ಲಿ ದುಃಖ ಇತ್ತು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೀಗ ಎಲ್ಲರನ್ನೂ ಕೇಳಬಹುದು, ಸತ್ಯುಗದಲ್ಲಿ ನೀವು ಸುಖಧಾಮದ ನಿವಾಸಿಗಳಾಗಿದ್ದೀರೋ ಅಥವಾ ಕಲಿಯುಗದಲ್ಲಿ ದುಃಖಧಾಮದ ನಿವಾಸಿಗಳಾಗಿದ್ದೀರೋ? ನೀವೀಗ ಹೊಸ ಹೊಸ ಜ್ಞಾನದ ಮಾತನ್ನು ಎಲ್ಲರಿಗೂ ತಿಳಿಸುತ್ತೀರಾ? ಅಂದ ಮೇಲೆ ಎಲ್ಲರೂ ಅವಶ್ಯವಾಗಿ ಹೇಳುತ್ತಾರೆ, ನಾವೀಗ ದುಃಖಧಾಮದ ನಿವಾಸಿಗಳಾಗಿದ್ದೇವೆ. ಬಹಳ ಪ್ರೀತಿಯಿಂದ ನೀವು ಎಲ್ಲರನ್ನೂ ಕೇಳಬೇಕು. ಆಗ ಮನುಷ್ಯರಿಗೆ ಅರ್ಥ ಆಗುತ್ತದೆ ನಾನು ಎಲ್ಲಿಯ ನಿವಾಸಿಯಾಗಿದ್ದೇನೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಪ್ರಶ್ನೆಯನ್ನು ಕೇಳುವಂತಹ ಯುಕ್ತಿ ಮಕ್ಕಳಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅನ್ಯರಿಗೆ ಪ್ರಶ್ನೆಯನ್ನು ಕೇಳುವಂತಹ ಯುಕ್ತಿ ಮಕ್ಕಳಿಗೆ ಬಹಳ ಚೆನ್ನಾಗಿ ಗೊತ್ತಿರಬೇಕು. ಬಲೆ ಎಷ್ಟೇ ದೊಡ್ಡ ವ್ಯಕ್ತಿ ಇರಬಹುದು, ಬಹಳಷ್ಟು ಧನವಂತರಾಗಿರಬಹುದು, ಆದರೆ ಈ ಸಮಯದಲ್ಲಿ ಎಲ್ಲರೂ ನರಕದ ನಿವಾಸಿಗಳಾಗಿದ್ದಾರೆ. ಸ್ವರ್ಗ ಎಂದು ಹೊಸ ಜಗತ್ತಿಗೆ ಕರೆಯಲಾಗುತ್ತದೆ. ಈಗ ಈ ಕಲಿಯುಗ ಹಳೆಯ ಜಗತ್ತಾಗಿದೆ. ಈ ರೀತಿ ಅನೇಕ ಒಳ್ಳೆಯ ಪ್ರಶ್ನೆ ಇದೆ. ಏಣಿಯ ಚಿತ್ರದ ಬಗ್ಗೆ ನೀವು ಚೆನ್ನಾಗಿ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬಹುದು. ಏಣಿಯ ಚಿತ್ರದಲ್ಲಿ ಜ್ಞಾನ ಸ್ಪಷ್ಟವಾಗಿದೆ. ನೀವು ಸುಖಧಾಮದ ನಿವಾಸಿಯಾಗಿದ್ದೀರೋ ಅಥವಾ ದುಃಖಧಾಮದ ನಿವಾಸಿಯಾಗಿದ್ದೀರೋ, ಇದು ನರಕ ಆಗಿದೆಯೋ ಅಥವಾ ಸ್ವರ್ಗ ಆಗಿದೆಯೋ, ನೀವು ಅಸುರರಾಗಿದ್ದೀರೋ ಅಥವಾ ದೇವತೆ ಆಗಿದ್ದೀರೋ ಎಂದು ಏಣಿಯ ಚಿತ್ರವನ್ನು ತೋರಿಸಿ ನೀವು ಎಲ್ಲರನ್ನೂ ಕೇಳಬೇಕು. ಅವಶ್ಯವಾಗಿ ಸತ್ಯುಗಕ್ಕೆ ದೈವಿ ಜಗತ್ತು ಎಂದು ಕರೆಯುತ್ತೇವೆ, ಕಲಿಯುಗಕ್ಕೆ ನರಕ ಎಂದು ಕರೆಯುತ್ತೇವೆ, ಅಂದರೆ ಅಸುರಿ ಜಗತ್ತು ಎಂದು ಕರೆಯುತ್ತೇವೆ.
ಸತ್ಯುಗದಲ್ಲಿ ನೀವೆಲ್ಲರೂ ದೈವಿ ಜಗತ್ತಿನ ನಿವಾಸಿಗಳಾಗಿದ್ದೀರಿ. ನೀವು ಸತ್ಯುಗದ ದೈವಿ ಜಗತ್ತಿನ ನಿವಾಸಿಯಾಗಿದ್ದೀರೋ ಅಥವಾ ಕಲಿಯುಗದ ಅಸುರಿ ಜಗತ್ತಿನ ನಿವಾಸಿಯಾಗಿದ್ದೀರೋ ಎಂದು ನೀವು ಎಲ್ಲರನ್ನೂ ಕೇಳಬೇಕು. ಬಲೆ ನೀವು ಎಷ್ಟೇ ಶ್ರೀಮಂತರಾಗಿರಬಹುದು, ಬಹಳಷ್ಟು ಧನವಂತರಾಗಿರಬಹುದು, ಆದರೆ ನೀವು ಈ ಸಮಯದಲ್ಲಿ ಯಾವ ಜಗತ್ತಿನ ನಿವಾಸಿಗಳಾಗಿದ್ದೀರಾ? ಈಗ ನಿಮಗೆ ಜ್ಞಾನ ಅರ್ಥ ಆಗಿದೆ. ಮೊದಲು ಇಂತಹ ಜ್ಞಾನದ ಮಾತಿನ ವಿಚಾರ ನಿಮ್ಮ ಬುದ್ಧಿಯಲ್ಲಿ ಇರಲಿಲ್ಲ. ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ನಾವೀಗ ಸಂಗಮ ಯುಗದಲ್ಲಿ ಇದ್ದೇವೆ. ಯಾರೆಲ್ಲ ಕಲಿಯುಗದಲ್ಲಿ ಇದ್ದಾರೋ ಅವರೆಲ್ಲರೂ ಪತಿತರಾಗಿದ್ದಾರೆ, ನರಕದ ನಿವಾಸಿಗಳಾಗಿದ್ದಾರೆ. ಪುನಃ ನಾವು ಪಾವನ ಆಗಬೇಕು. ಎಲ್ಲರೂ ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಅಂದ ಮೇಲೆ ಎಲ್ಲರಿಗೂ ಈ ಜ್ಞಾನದ ಮಾತನ್ನು ತಿಳಿಸಬೇಕು. ನಿಮ್ಮ ಬಳಿ ಎಷ್ಟೊಂದು ಜನ ಮನುಷ್ಯರು ಬರುತ್ತಾರೆ, ಆದರೆ ಕೋಟಿಯಲ್ಲಿ ಕೆಲವರು ಮಾತ್ರ ಈ ಜ್ಞಾನ ಮಾರ್ಗದಲ್ಲಿ ಉಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಯಾರಾಗಿದ್ದಾರೆ, ಪರಮಾತ್ಮ ತಂದೆ ಹೇಗಿದ್ದಾರೆ, ಪರಮಾತ್ಮ ತಂದೆ ಯಾವ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ, ಆ ಮಾರ್ಗದಂತೆ ಎಲ್ಲೋ ಕೆಲವರು ನಡೆಯುತ್ತಾರೆ. ಯಾವಾಗ ನೀವು ಶಾಂತಿ ಯಾತ್ರೆಯನ್ನು ಮಾಡುತ್ತೀರೋ ಆಗ ಈ ಶಿಕ್ಷಣದ ಮೂಲಕ ನಾವು ಸ್ವರ್ಗದ ನಿವಾಸಿಗಳಾಗುತ್ತಿದ್ದೇವೆ ಅನ್ನುವ ಚಿತ್ರವನ್ನು ಯಾತ್ರೆಯಲ್ಲಿ ತೋರಿಸಬೇಕು. ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಈ ರೀತಿ ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ನಾಟಕ ಚಕ್ರದ ಜ್ಞಾನ ಇದೆ. ಈಗ ಪುನಃ ನಾವೇ ಶಾಂತಿಧಾಮಕ್ಕೆ ಹೋಗುತ್ತೇವೆ, ನಂತರ ನಾವೇ ಸುಖಧಾಮಕ್ಕೆ ಹೋಗುತ್ತೇವೆ. ಈಗ ಪುನಃ ನೀವು ಸುಖಧಾಮಕ್ಕೆ ಮಾಲೀಕರಾಗುತ್ತೀರಾ ಮತ್ತು ಶಾಂತಿಧಾಮಕ್ಕೆ ಮಾಲೀಕರಾಗುತ್ತೀರಾ. ಸುಖಧಾಮದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಯಾರು ಸಂಪೂರ್ಣ ಜ್ಞಾನದ ಶಿಕ್ಷಣವನ್ನು ಕಲಿಯುವುದಿಲ್ಲವೋ ಅವರು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇದಂತೂ ಜ್ಞಾನದ ಸಾಮಾನ್ಯವಾದ ಮಾತಾಗಿದೆ. ಆದ್ದರಿಂದ ಈ ಬೇಹದ್ದಿನ ಜ್ಞಾನದ ಶಿಕ್ಷಣವನ್ನು ಕಲಿತು ಬೇಹದ್ದಿನ ಆಸ್ತಿಯನ್ನು ನೀವೀಗ ಪರಮಾತ್ಮ ತಂದೆಯ ಮೂಲಕ ಪಡೆದುಕೊಳ್ಳಿ. ಕೇವಲ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಬೇಹದ್ದಿನ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆ ಅತೀ ಮಧುರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯ ಆದೇಶ ಆಗಿದೆ, ದೇಹ ಸಹಿತ ದೇಹದ ಎಲ್ಲಾ ಬಂಧನವನ್ನು ನೀವೀಗ ಸಮಾಪ್ತಿ ಮಾಡಿಕೊಳ್ಳಿ. ಆತ್ಮ ಅವಿನಾಶಿಯಾಗಿದೆ. ಈಗೀಗ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ, ಈಗೀಗ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಶರೀರವನ್ನು ತ್ಯಾಗ ಮಾಡಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ಈ ಸಮಯದಲ್ಲಿ ದಿನ ಪ್ರತಿದಿನ ಕಳೆದಂತೆ ಎಲ್ಲರೂ ತಮೋ ಪ್ರಧಾನ ಆಗುತ್ತಾ ಹೋಗುತ್ತಿದ್ದಾರೆ. ಯಾವಾಗ ನಾವು ಸತೋ ಪ್ರಧಾನ ಆಗಿದ್ದೆವೋ ಆಗ ನಮ್ಮ ಆಯಸ್ಸು ದೀರ್ಘಾಯಸ್ಸಾಗಿತ್ತು ಮತ್ತು ನಾವು ಸತೋ ಪ್ರಧಾನ ಆಗಿದ್ದಾಗ ಜನಸಂಖ್ಯೆ ಬಹಳ ಕಡಿಮೆ ಇತ್ತು. ಸತ್ಯುಗದಲ್ಲಿ ಬೇರೆ ಯಾವ ಧರ್ಮವೂ ಇರಲಿಲ್ಲ.
ಈಗ ಪುರುಷಾರ್ಥದ ಮೂಲಕ ನೀವು ನಿಮ್ಮ ಆಯಸ್ಸನ್ನು ದೀರ್ಘಾಯಸ್ಸನ್ನಾಗಿ ಮಾಡಿಕೊಳ್ಳಬೇಕು. ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗುತ್ತದೆ. ಯಾವಾಗ ನೀವು ಸತೋ ಪ್ರಧಾನರಾಗಿದ್ದೀರೋ ಆಗ ನಿಮ್ಮ ಆಯಸ್ಸು ಬಹಳಷ್ಟು ದೀರ್ಘಾಯಸ್ಸಾಗಿತ್ತು. ನಂತರ ದ್ವಾಪರ ಯುಗದಲ್ಲಿ ನೀವು ದೈವಿ ಗುಣಗಳನ್ನು ಕಳೆದುಕೊಂಡು ಎಷ್ಟು ಕೆಳಗಡೆ ಇಳಿಯುತ್ತಾ ಬರುತ್ತೀರೋ ಅಷ್ಟು ನಿಮ್ಮ ಆಯಸ್ಸು ಕಡಿಮೆ ಆಗುತ್ತದೆ. ಕೆಳಗಡೆ ಇಳಿಯುತ್ತಾ ರಜೋಪ್ರಧಾನ ಸ್ಥಿತಿಯನ್ನು ತಲುಪಿದಾಗ ನಿಮ್ಮ ಆಯಸ್ಸು ಕಡಿಮೆ ಆಗುತ್ತದೆ. ನಂತರ ಪುನಃ ಕೆಳಗಡೆ ಇಳಿಯುತ್ತಾ ತಮೋ ಸ್ಥಿತಿಯನ್ನು ತಲುಪಿದಾಗ ಇನ್ನೂ ಆಯಸ್ಸು ಕಡಿಮೆ ಆಗುತ್ತದೆ. ಹೇಗೆ ಬಾವಿಯ ನೀರಿನ ಉದಾಹರಣೆಯನ್ನು ಹೇಳುತ್ತಾರೆ. ಒಂದು ಡಬ್ಬಿಯಲ್ಲಿ ಬಾವಿಯ ನೀರನ್ನು ತುಂಬುತ್ತಾರೆ. ಆ ಬಾವಿಯ ನೀರನ್ನು ಡಬ್ಬಿಯಲ್ಲಿ ತುಂಬಿ ನಂತರ ನೀರನ್ನು ಸೇದುವಾಗ ನಿಧಾನ ನಿಧಾನವಾಗಿ ಆ ನೀರು ಕಡಿಮೆ ಆಗುತ್ತಾ ಹೋಗುತ್ತದೆ. ಅಂದರೆ ನೀರನ್ನು ಸೇದುವಾಗ ಆ ನೀರು ಸ್ವಲ್ಪ ಸ್ವಲ್ಪ ಕೆಳಗಡೆ ಬೀಳುತ್ತಾ ನಿಧಾನವಾಗಿ ಆ ಡಬ್ಬಿಯಲ್ಲಿರುವ ನೀರು ಖಾಲಿಯಾಗುತ್ತಾ ಹೋಗುತ್ತದೆ. ಅದೇ ರೀತಿ ನಿಮ್ಮ ಬುದ್ಧಿ ಕೂಡ ಬೇಹದ್ದಿನ ಡಬ್ಬಿಯಾಗಿದೆ. ನೀವೀಗ ನಿಮ್ಮ ಬುದ್ಧಿ ಅನ್ನುವ ಡಬ್ಬಿಯಲ್ಲಿ ಜ್ಞಾನವನ್ನು ತುಂಬಿಕೊಳ್ಳುತ್ತಿದ್ದೀರಾ. ಯಾವಾಗ ಬುದ್ಧಿ ಅನ್ನುವ ಡಬ್ಬಿಯಲ್ಲಿ ಸಂಪೂರ್ಣ ಜ್ಞಾನ ತುಂಬಿ ಹೋಗುತ್ತದೆಯೋ ನಂತರ ನಿಧಾನ ನಿಧಾನವಾಗಿ ನಿಮ್ಮ ಬುದ್ಧಿ ಅನ್ನುವಂತಹ ಡಬ್ಬಿಯಲ್ಲಿರುವ ಜ್ಞಾನ ಖಾಲಿಯಾಗುತ್ತಾ ಹೋಗುತ್ತದೆ. ನಿಮ್ಮ ಬುದ್ಧಿಯನ್ನು ಬ್ಯಾಟ್ರಿಗೂ ಕೂಡ ಹೋಲಿಕೆ ಮಾಡಲಾಗುತ್ತದೆ. ಈಗ ನಾವು ಸತೋಪ್ರಧಾನರಾಗಿ ವಾಪಸ್ ಮನೆಗೆ ಹೋಗುತ್ತೇವೆ. ನಂತರ ನಾವೇ 84 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಅರ್ಧ ಕಲ್ಪದ ನಂತರ ಪುನಃ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ಈ ರಾವಣ ರಾಜ್ಯದಲ್ಲಿ ಎಲ್ಲರಿಗೂ ನರಕದ ನಿವಾಸಿಗಳು ಎಂದು ಕರೆಯಲಾಗುತ್ತದೆ. ಯಾರು ಅಂತ್ಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೋ ಅವರು ನರಕದಲ್ಲೇ ಬರುತ್ತಾರೆ. ಮೊದಲು ನೀವು ಸ್ವರ್ಗಕ್ಕೆ ಹೋಗುತ್ತೀರಾ. ಪರಮಾತ್ಮ ತಂದೆಯ ಮೂಲಕ ನಿಮಗೆ ಭಕ್ತಿಯ ಫಲ ಪ್ರಾಪ್ತಿಯಾಗುತ್ತದೆ. ಈಗ ನಿಮಗೆ ಗೊತ್ತಿದೆ, ನಾವು ಬಹಳಷ್ಟು ಭಕ್ತಿಯನ್ನು ಮಾಡಿದ್ದೇವೆ, ಆದ್ದರಿಂದ ನಾವು ಇಷ್ಟೊಂದು ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೇವೆ ಅನ್ನುವ ಮಾತು ಈಗ ನಿಮಗೆ ಅರ್ಥ ಆಗಿದೆ. ಈ ಎಲ್ಲ ಜ್ಞಾನದ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ನೀವೀಗ ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಮನುಷ್ಯರು ಅನೇಕ ಪ್ರಕಾರದ ಪಾಪವನ್ನು ಮಾಡಿದ್ದಾರೆ. ಈಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದಿದ್ದಾರೆ. ಪರಮಾತ್ಮ ತಂದೆ ಈಗ ನಿಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಯಾವಾಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೋ ಆಗ ತಂದೆ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇಷ್ಟು ಸಮಯದವರೆಗೆ ಈ ಜ್ಞಾನದ ಬಗ್ಗೆ ನಿಮಗೆ ಗೊತ್ತಿರಲಿಲ್ಲ. ನಾವೆಲ್ಲರೂ ಪಾಪಾತ್ಮರಾಗುತ್ತಾ ಹೋಗಿದ್ದೇವೆ. ನಾವು ಹೇಗೆ ಪುಣ್ಯಾತ್ಮರಾಗುತ್ತೇವೆ ಮತ್ತು ಹೇಗೆ ಪಾಪಾತ್ಮರಾಗುತ್ತೇವೆ, ಯಾರು ಸತ್ಯುಗದ ನಿವಾಸಿಗಳಾಗುತ್ತಾರೆ, ಯಾರು ಕಲಿಯುಗದ ನಿವಾಸಿಯಾಗುತ್ತಾರೆ ಅನ್ನುವ ಯಾವ ಜ್ಞಾನದ ಮಾತು ಮೊದಲು ನಮಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಈ ಜ್ಞಾನವನ್ನು ನಮಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆಗೆ ಜ್ಯೋತಿ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆಯಲ್ಲಿ ಪ್ರಕಾಶ ಕೂಡ ಇದೆ ಮತ್ತು ಶಕ್ತಿ ಕೂಡ ಇದೆ. ತಂದೆಯಲ್ಲಿರುವಂತಹ ಪ್ರಕಾಶ ಈಗ ಮಕ್ಕಳಲ್ಲಿ ಧಾರಣೆ ಆಗುತ್ತಿದೆ. ಪರಮಾತ್ಮ ತಂದೆಯಲ್ಲಿರುವಂತಹ ಪ್ರಕಾಶ ಈಗ ನಮಗೆ ಪ್ರಾಪ್ತಿಯಾಗುತ್ತಿದೆ. ಅಂದರೆ ನಾವೀಗ ಜಾಗೃತರಾಗುತ್ತಿದ್ದೇವೆ. ಜ್ಞಾನದ ಪ್ರಕಾಶ ಈಗ ನಮಗೆ ಪ್ರಾಪ್ತಿಯಾಗಿದೆ ಮತ್ತು ಪರಮಾತ್ಮ ತಂದೆಯಲ್ಲಿರುವ ಶಕ್ತಿ ಈಗ ನಮ್ಮಲ್ಲಿ ಧಾರಣೆ ಆಗುತ್ತಾ ಇದೆ. ಪರಮಾತ್ಮ ತಂದೆಯ ಮೂಲಕ ಈಗ ನಮಗೆ ಶಕ್ತಿ ಪ್ರಾಪ್ತಿಯಾಗುತ್ತಿದೆ. ಈಗ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗುತ್ತದೆ. ಸತ್ಯುಗದಲ್ಲಿ ಕಾಲ ನಿಮ್ಮನ್ನು ಕಬಳಿಸುವುದಿಲ್ಲ. ಸತ್ಯುಗದಲ್ಲಿ ನಿಮಗೆ ಅಕಾಲ ಮೃತ್ಯು ಬರುವುದಿಲ್ಲ. ಸತ್ಯುಗದಲ್ಲಿ ನೀವು ಖುಷಿಯಿಂದ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಸತ್ಯುಗದಲ್ಲಿ ದುಃಖದ ಯಾವ ಮಾತು ಇರುವುದಿಲ್ಲ. ಹೇಗೆ ಒಂದು ಆಟ ನಡೆಯುತ್ತದೆ. ಪರಮಾತ್ಮ ತಂದೆ ಸರ್ಪದ ಉದಾಹರಣೆಯನ್ನು ನೀಡುತ್ತಾರೆ. ಸರ್ಪ ಹೇಗೆ ಪೊರೆಯನ್ನು ತ್ಯಾಗ ಮಾಡಿ ಹೊಸ ಪೊರೆಯನ್ನು ಧಾರಣೆ ಮಾಡಿಕೊಳ್ಳುತ್ತದೆಯೋ ಅದೇ ರೀತಿ ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ಹಳೆಯ ಶರೀರ ಅನ್ನುವಂತಹ ವಸ್ತ್ರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಂಡು ನೀವು ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಈ ಸಂಪೂರ್ಣ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಧಾರಣೆಯಾಗಿದೆ. ಪರಮಾತ್ಮ ತಂದೆ ನಿಮಗೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಿಮಗೆ ಶಿಕ್ಷಕ ಆಗಿದ್ದಾರೆ. ಪರಮಾತ್ಮ ತಂದೆ ನಿಮಗೆ ಸದ್ಗುರು ಆಗಿದ್ದಾರೆ. ಈಗ ಮಕ್ಕಳಾದ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಪುನರ್ಜನ್ಮದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನಾನು ಎಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೇನೆ ಅನ್ನುವ ಜ್ಞಾನ ಈಗ ನಿಮಗೆ ಗೊತ್ತಾಗಿದೆ. ಬ್ರಾಹ್ಮಣ ಧರ್ಮದಲ್ಲಿ ನಾನು ಎಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೇನೆ? ಬ್ರಾಹ್ಮಣ ಧರ್ಮದಲ್ಲಿ ನೀವು ಎಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ? ಬ್ರಾಹ್ಮಣ ಧರ್ಮದಲ್ಲಿ ಒಂದೇ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಕೆಲವರು ಈ ಬ್ರಾಹ್ಮಣ ಧರ್ಮದಲ್ಲೂ ಕೂಡ 2 ಅಥವಾ 3 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ತಿಳಿದುಕೊಳ್ಳಿ, ಕೆಲವರು ಜ್ಞಾನವನ್ನು ಕೇಳುತ್ತಾ ಕೇಳುತ್ತಾ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಅವರು ಈ ಬ್ರಾಹ್ಮಣತನದ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತಾರೆ. ಅವರು ಶರೀರವನ್ನು ತ್ಯಾಗ ಮಾಡಿ ಪುನರ್ಜನ್ಮವನ್ನು ಪಡೆದುಕೊಂಡಾಗ ಅವರಲ್ಲಿ ಬ್ರಾಹ್ಮಣತನದ ಸಂಸ್ಕಾರ ಇರುವ ಕಾರಣ ಪುನಃ ಅವರು ಸತ್ಯ ಸತ್ಯ ಬ್ರಾಹ್ಮಣ ಕುಲದ ಆತ್ಮರಾಗುತ್ತಾರೆ. ಬ್ರಾಹ್ಮಣ ಕುಲದ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಬ್ರಾಹ್ಮಣ ಕುಲದ ಸಂಸ್ಕಾರವನ್ನು ಆತ್ಮ ಜೊತೆಗೆ ತೆಗೆದುಕೊಂಡು ಹೋಗುತ್ತದೆ. ಇನ್ನು ಈ ಕಲಿಯುಗದಲ್ಲಿ ಸ್ವಲ್ಪ ಲೆಕ್ಕಾಚಾರ ಹಾಗೆ ಉಳಿದುಕೊಂಡಿದ್ದರೆ ಅವರು ಈ ಸಂಗಮ ಯುಗದಲ್ಲಿ 2 ಜನ್ಮ ಅಥವಾ 3 ಜನ್ಮವನ್ನು ಪಡೆದುಕೊಳ್ಳಬಹುದು. ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಆತ್ಮ ಬ್ರಾಹ್ಮಣ ಕುಲದಿಂದ ಪುನಃ ದೈವಿ ಕುಲಕ್ಕೆ ಹೋಗುತ್ತದೆ. ಇದು ಶರೀರದ ಮಾತಂತೂ ಅಲ್ಲ. ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ನೀವೀಗ ಈಶ್ವರನಿಗೆ ಸಂತಾನರಾಗಿದ್ದೀರಾ. ನಂತರ ನೀವು ಪ್ರಜಾಪಿತ ಬ್ರಹ್ಮನಿಗೆ ಸಂತಾನರಾಗುತ್ತೀರಾ. ಇಲ್ಲಿ ನಿಮ್ಮ ಮಧ್ಯದಲ್ಲಿ ಬೇರೆ ಯಾವ ಸಂಬಂಧವೂ ಇಲ್ಲ. ಬೇಹದ್ದಿನ ತಂದೆಗೆ ಮಕ್ಕಳಾಗುವುದು ಇದೇನು ಕಡಿಮೆ ಮಾತಲ್ಲ. ನಾವೀಗ ಸುಖಧಾಮಕ್ಕೆ ಮಾಲೀಕರಾಗುತ್ತೇವೆ. ಕೇವಲ ದೊಡ್ಡ ತಂದೆಯನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಆದ್ದರಿಂದ ನಿಮ್ಮ ನೌಕೆ ಈಗ ಪಾರಾಗಿ ಬಿಡುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. First point, ಸ್ವಯಂವನ್ನು ಸ್ವಯಂ ಕೇಳಿಕೊಳ್ಳಿ. ಫಸ್ಟ್ ಪಾಯಿಂಟ್, ನಾನು ಎಷ್ಟು ಖುಷಿಯಲ್ಲಿ ಇರುತ್ತೇನೆ ಎಂದು ನಿಮ್ಮನ್ನು ನೀವು ಕೇಳಿಕೊಳ್ಳಿ. ಸೆಕೆಂಡ್ ಪಾಯಿಂಟ್, ನಾನು ಸರ್ವಗುಣದಿಂದ ಸಂಪನ್ನ ಆಗಿದ್ದೇನಾ? ನಾನೀಗ ಶ್ರೀಮತದಂತೆ ಪುನಃ ದೇವತೆ ಆಗುತ್ತೇನೆ ಅನ್ನುವ ನಿಶ್ಚಯ ನನ್ನ ಬುದ್ಧಿಯಲ್ಲಿ ಎಷ್ಟು ಧಾರಣೆಯಾಗಿದೆ ಎಂದು ಸ್ವಯಂವನ್ನು ಕೇಳಿಕೊಳ್ಳಿ. ಮೂರನೇ ಪಾಯಿಂಟ್, ನಾನೀಗ ಎಷ್ಟು ಸತೋ ಪ್ರಧಾನ ಆಗಿದ್ದೇನೆ ಎಂದು ಸ್ವಯಂವನ್ನು ಕೇಳಿಕೊಳ್ಳಿ. ಹಗಲು ರಾತ್ರಿ ಸತೋ ಪ್ರಧಾನ ಆಗುವಂತಹ ಚಿಂತೆ ಅಥವಾ ಪಾವನ ಆಗುವಂತಹ ಚಿಂತೆ ನನಗೆ ಇದೆ ತಾನೇ ಎಂದು ಸ್ವಯಂವನ್ನು ಕೇಳಿಕೊಳ್ಳಿ. ಸೆಕೆಂಡ್ ಪಾಯಿಂಟ್, ಬೇಹದ್ದಿನ ತಂದೆಯ ಜೊತೆಗೆ ಇಡೀ ವಿಶ್ವದ ಸೇವೆಯನ್ನು ನಾವೀಗ ಮಾಡಬೇಕು. ಬೇಹದ್ದಿನ ಶಿಕ್ಷಣವನ್ನು ಕಲಿಯಬೇಕು ಮತ್ತು ಅನ್ಯರಿಗೂ ಶಿಕ್ಷಣವನ್ನು ಕಲಿಸಬೇಕು. ದೇಹ ಸಹಿತ ಎಷ್ಟೆಲ್ಲ ಬಂಧನ ಇದೆಯೋ ಆ ಎಲ್ಲ ಬಂಧನದಿಂದ ಮುಕ್ತ ಆಗುವುದಕ್ಕೋಸ್ಕರ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ದೇಹ ಸಹಿತ ದೇಹದ ಎಷ್ಟೆಲ್ಲ ಬಂಧನ ಇದೆಯೋ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಆ ಎಲ್ಲ ಬಂಧನವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ, ನಾನು ಮಾಲೀಕ ಆಗಿದ್ದೇನೆ ಅನ್ನುವ ಸ್ಮೃತಿಯ ಮೂಲಕ ಮನ್ಮನಾಭವ ಸ್ಥಿತಿಯನ್ನು ರೂಪಿಸಿಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿ ಸದಾ ನಮ್ಮ ಬುದ್ಧಿಯಲ್ಲಿ ಈ ಸ್ಮೃತಿ ಪ್ರಕಟ ರೂಪದಲ್ಲಿ ಇರಬೇಕು. ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನಾನು ಮಾಡಿಸುವಂತಹ ಆತ್ಮನಾಗಿದ್ದೇನೆ, ಈ ಶರೀರ ಮಾಡುವಂತಹ ಶರೀರ ಆಗಿದೆ, ನಾನು ಮಾಲೀಕ ಆಗಿದ್ದೇನೆ, ನಾನು ವಿಶೇಷ ಆತ್ಮ ಆಗಿದ್ದೇನೆ, ನಾನು ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೇನೆ. ಅಂದ ಮೇಲೆ ಈ ಮಾಲೀಕತನದ ಸ್ಮೃತಿ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರವನ್ನು ನಮ್ಮ ನಿಯಂತ್ರಣದಲ್ಲಿ ಇರುವಂತೆ ಮಾಡುತ್ತದೆ. ನಾನೇ ಬೇರೆ ಆಗಿದ್ದೇನೆ, ಈ ಶರೀರವೇ ಬೇರೆ ಆಗಿದೆ, ನಾನು ಮಾಲೀಕ ಆಗಿದ್ದೇನೆ, ಈ ಶರೀರಕ್ಕೆ ನಾನೀಗ ಮಾಲೀಕ ಆಗಿದ್ದೇನೆ ಅನ್ನುವ ಸ್ಮೃತಿ ಸಹಜವಾಗಿ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆಗುವಂತೆ ಮಾಡುತ್ತದೆ. ಈ ಭಿನ್ನ ಸ್ಥಿತಿಯ ಅಭ್ಯಾಸ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಹಜ ಮಾರ್ಗವನ್ನು ತೋರಿಸುತ್ತದೆ. ಅಂದರೆ ಈ ಭಿನ್ನ ಸ್ಥಿತಿಯ ಅಭ್ಯಾಸ ಕರ್ಮಾತೀತ ಸ್ಥಿತಿಯನ್ನು ರೂಪಿಸುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ನಿಂದನೆಯ ಮಾತು ಅಥವಾ ತೊಂದರೆಯ ಮಾತನ್ನು ಸಹನೆ ಮಾಡಿಕೊಳ್ಳುವುದು ಮತ್ತು ನಿಂದನೆಯ ಮಾತು ಅಥವಾ ತೊಂದರೆಯ ಮಾತನ್ನು ಸ್ವಯಂನ ಆಂತರ್ಯದಲ್ಲಿ ಸಮಾವೇಶ ಮಾಡಿಕೊಳ್ಳುವುದು ಅಂದರೆ ಸತ್ಯುಗದ ರಾಜ್ಯದಲ್ಲಿ ನಮ್ಮ ಸಿಂಹಾಸನವನ್ನು ನಿಶ್ಚಿತ ಮಾಡಿಕೊಳ್ಳುವುದಾಗಿದೆ. ಸತ್ಯುಗದ ರಾಜ್ಯದಲ್ಲಿ ನಮ್ಮ ರಾಜ್ಯ ಸಿಂಹಾಸನವನ್ನು ಫಿಕ್ಸ್ ಮಾಡಿಕೊಳ್ಳುವುದಕ್ಕೋಸ್ಕರ ನಿಂದನೆಯ ಮಾತು ಮತ್ತು ತೊಂದರೆಯ ಮಾತನ್ನು ನಾವೀಗ ಸಹನೆ ಮಾಡಿಕೊಳ್ಳಬೇಕು ಮತ್ತು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಳ್ಳಬೇಕು. ಒಳ್ಳೆಯದು. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಜನವರಿ ತಿಂಗಳು ಬ್ರಹ್ಮ ತಂದೆಯ ಸಮಾನ ಅವ್ಯಕ್ತ ಸ್ಥಿತಿಯನ್ನು ರೂಪಿಸಿಕೊಳ್ಳುವಂತಹ ತಿಂಗಳಾಗಿದೆ. ಈ ಅವ್ಯಕ್ತ ಮಾಸದಲ್ಲಿ ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆ ನಾನಾಗಿದ್ದೇನೆ ಅನ್ನುವ ಸ್ಥಿತಿಯ ಅನುಭವವನ್ನು ಮಾಡಿ. ಶಾಂತಿ ಅಂದರೆ ನಾನು ಶಾಂತ ಸ್ವರೂಪ ಆತ್ಮ ಆಗಿದ್ದೇನೆ. ಯಾವಾಗ ನಾವು ಏಕಾಂತದಲ್ಲಿ ಇರುತ್ತೇವೋ ಆಗ ನಮ್ಮ ಮನಸ್ಸು ಬುದ್ಧಿ ಏಕಾಗ್ರತೆಯ ಅನುಭವವನ್ನು ಮಾಡುತ್ತದೆ.
ಈ ಏಕಾಗ್ರತೆಯ ಮೂಲಕ ವಿಶೇಷವಾಗಿ ನಮಗೆ ಎರಡು ಶಕ್ತಿ ಪ್ರಾಪ್ತಿಯಾಗುತ್ತದೆ. ಒಂದನೆಯದು ಪರೀಕ್ಷಿಸುವಂತಹ ಶಕ್ತಿ ಮತ್ತು ಎರಡನೆಯದು ನಿರ್ಣಯವನ್ನು ತೆಗೆದುಕೊಳ್ಳುವಂತಹ ಶಕ್ತಿ. ಈ ಎರಡು ವಿಶೇಷ ಶಕ್ತಿ ವ್ಯವಹಾರ ಮತ್ತು ಪಾರಮಾರ್ಥ ಎರಡೂ ಕಡೆ ಇರುವಂತಹ ಸರ್ವ ಸಮಸ್ಯೆಯನ್ನು ಸಹಜವಾಗಿ ಪಾರು ಮಾಡಿಬಿಡುತ್ತದೆ. ಯಾವಾಗ ಪರೀಕ್ಷಿಸುವಂತಹ ಶಕ್ತಿ ಮತ್ತು ನಿರ್ಣಯವನ್ನು ತೆಗೆದುಕೊಳ್ಳುವ ಶಕ್ತಿ ನಮ್ಮ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆಯೋ ಆಗ ವ್ಯವಹಾರದಲ್ಲಿ ಮತ್ತು ಪಾರಮಾರ್ಥದಲ್ಲಿ ಸರ್ವ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಲು ನಮಗೆ ಸಹಜವಾಗಿ ಸಾಧ್ಯ ಆಗುತ್ತದೆ. ಆಗ ಸಹಜವಾಗಿ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿ ರೂಪಿತ ಆಗಿಬಿಡುತ್ತದೆ. ನಾನೀಗ ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ. ನಾನು ಏಕಾಂತದಲ್ಲಿ ಕುಳಿತು ಏಕಾಗ್ರತೆಯ ಮೂಲಕ ಪರೀಕ್ಷಿಸುವಂತಹ ಶಕ್ತಿ ಮತ್ತು ನಿರ್ಣಯವನ್ನು ತೆಗೆದುಕೊಳ್ಳುವಂತಹ ಶಕ್ತಿಯನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ನಾನೀಗ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತೆ ಆಗಿದ್ದೇನೆ ಅನ್ನುವ ಸ್ಥಿತಿಯ ಅಭ್ಯಾಸದಲ್ಲಿ ನಾವು ಈ ದಿನ ಸ್ಥಿತ ಆಗೋಣ. ಒಳ್ಳೆಯದು. Omshanti.